ಕೆಲವೊಂದು ಅಡುಗೆಗಳು ಹೇಗೆ ಅಂದರೆ ರುಚಿ ಜೊತೆಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ತುಂಬ ಬೆನಿಫಿಟ್ಸ್ ಇರುತ್ತೆ. ಆ ಥರ ಒಂದು ಚಟ್ನಿ ಮಾಡ್ತಾಯಿದ್ದೀನಿ ಇವತ್ತು. ಇದನ್ನು gongura chutney ಅಂತಾರೆ ಆಂಧ್ರದಲ್ಲೆಲ್ಲ. ಈ ಸೊಪ್ಪು ಗೋಂಗೂರ ಸೊಪ್ಪು, ಹುಳಿ ಸೊಪ್ಪು, ಈ ಥರ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ನೀವೇನಂತ ಹೇಳ್ತೀರಾ ತಿಳಿಸಿ. ಇದನ್ನು ಕಡ್ಡಿ ಏನು ಹಾಕಬಾರ್ದು, ಬರೀ ಎಲೆಗಳನ್ನ ಬಿಡಿಸಿ ಚೆನ್ನಾಗಿ ವಾಶ್ ಮಾಡಿ ಹಿಂದಿನ ದಿನ ನೈಟೇ ಒಂದು ಬಟ್ಟೆ ಮೇಲೆ ಹಾರಾಕಬೇಕು. ಸ್ವಲ್ಪ ಕೂಡ ನೀರಿನಂಶ ಇರಬಾರ್ದು. ನಂತರ ಈಗ ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಂತರ ಒಂದು ಪ್ಯಾನ್ಗೆ ಮೂರರಿಂದ ನಾಲ್ಕು ಸ್ಪೂನು ಅಡುಗೆ ಎಣ್ಣೆ, ಸಾಸಿವೆ, ನಂತರ ಇಲ್ಲಿ ಒಂದು ಕಾಲು ಸ್ಪೂನಷ್ಟು ಮೆಂತ್ಯನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಖಾರ ಜಾಸ್ತಿನೇ ಇರಬೇಕು. ಹದಿನೈದರಿಂದ ಇಪ್ಪತ್ತು ಒಣಮೆಣ್ಸಿನ್ಕಾಯಿ, ಒಂದು ಫುಲ್ ಬಿಡಿಸಿರೋ ಅಂಥ ಬೆಳ್ಳುಳ್ಳಿನ ಸೇರಿಸಿ, ನಂತರ ಸೊಪ್ಪನ್ನ ನೀಟಾಗಿ ಡ್ರೈ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಈಗ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಏನು ಟೈಮ್ ತೊಗೊಳ್ಳಲ್ಲ. ನಾವು ಹುಳಿಗೆ ನಿಂಬೆಹಣ್ಣು, ಹುಣಸೆಹಣ್ಣು ಈ ಥರ ಬಳಸ್ತೀವಿ. ಆ ಸೊಪ್ಪಿನಲ್ಲೇ ಹುಳಿ ಅಂಶ ಇರುತ್ತೆ. ಆ ಫ್ಲೇವರ್ ನೋಡಬೇಕು ಉರಿತಿದ್ರೆ. ಇಲ್ಲಿ ನಾನು ಒಂದು ಸ್ಪೂನಷ್ಟು ಧನಿಯಾನ ಮಧ್ಯದಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಮೊದಲೇ ಹಾಕಿಬಿಟ್ರೆ ಅದು ಜಾಸ್ತಿ ಓವರ್ ರೋಸ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು. ನಂತರ ಇವೆಲ್ಲವರೊಂದಿಗೆ ಆ ಗ್ರೀನ್ ಕಲರೆಲ್ಲ ಹೋಗಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಇದನ್ನೆಲ್ಲ ತುಂಬ ಕಮ್ಮಿ ಸಿಂಪಲ್ ಇಂಗ್ರೀಡಿಯೆಂಟ್ಸು, ಬಟ್ ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ನ್ಯಾಚುರಲಾಗಿ ಆ ಸೊಪ್ಪಿನಲ್ಲೇ ಹುಳಿ ಅಂಶ ಇರುತ್ತೆ. ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ರೆಸಿಪಿ ನೋಟಿಫಿಕೇಷನ್ ಬರುತ್ತೆ. ಈ ಸೊಪ್ಪಿನಲ್ಲಿ ತುಂಬ ಕ್ಯಾಲ್ಶಿಯಂ ಮತ್ತು ಐರನ್ ಕಂಟೆಂಟ್ ಇರೋದ್ರಿಂದ ಇದು ಆರೋಗ್ಯಕ್ಕೂ ಒಳ್ಳೆಯದು, ರುಚಿನೂ ಅದ್ಭುತವಾಗಿರುತ್ತೆ. ನೀವು ಫಸ್ಟ್ ಟೈಮ್ ಮಾಡ್ತಿದ್ರೆ ಈ ಸೊಪ್ಪು ತೊಗೊಂಡು ಬಂದು ಮಿಸ್ಸೇ ಮಾಡಬೇಡಿ, ಮಾಡಿ ನೋಡಿ. ಇದನ್ನು ಈ ಫ್ರೈ ಮಾಡ್ತಿರ್ತೀರಲ್ಲ ಈ ಸೊಪ್ಪನ್ನ, ಅವಾಗಲೇ ಅದರಿಂದ ಒಂದು ಫ್ಲೇವರ್ ಬರುತ್ತೆ. ಅದನ್ನು ಒಂದೊಂದು ಫ್ಲೇವರ್ನ ಪದಗಳಲ್ಲಿ ಹೇಳೋಕ್ಕಾಗಲ್ಲ, ಅದು ಫೀಲ್ ಮಾಡಬೇಕು, ಹಾಗಿರುತ್ತೆ ಆ ಫ್ಲೇವರು. ನಂತರ ಇಲ್ಲಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಅರಿಶಿನ ಸೇರಿಸಿ, ಸ್ವಲ್ಪ ಕೂಡ ನೀರಿನಂಶ ಇರಬಾರ್ದು. ಎಲ್ಲ ಮಸಾಲೆ ಆಯಿಲ್ ಬಿಡ ಅಂತವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸು, ಬಟ್ ರುಚಿ ಮಾತ್ರ ಅಲ್ಟಿಮೇಟಾಗಿರುತ್ತೆ. ಇದನ್ನು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು. ಎಲ್ಲೂ ನೀರು ಬಳಸಬಾರ್ದು. ಇಲ್ಲೂ ಅಷ್ಟೇ ರುಬ್ಬಬೇಕಾದ್ರೆ ನೀರು ಬಳಸಬೇಡಿ. ಇದನ್ನು ಎಳ್ಳೆಣ್ಣೆಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಇದ್ದರೆ ಎಳ್ಳೆಣ್ಣೆ ಬಳಸಿ. ನಂತರ ಇಲ್ಲಿ ಎರಡರಿಂದ ಮೂರು ಸ್ಪೂನು ಅಡುಗೆ ಎಣ್ಣೆ, ಒಣಮೆಣ್ಸಿನ್ಕಾಯಿ, ಸಾಸಿವೆ, ಇಂಗು ಎಲ್ಲವನ್ನು ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಬಿಡಿಸಿರೋ ಅಂಥ ಒಂದು ಬೆಳ್ಳುಳ್ಳಿನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಕರಿಬೇವು, ಇಲ್ಲೂ ಕೂಡ ಎಲ್ಲೂ ನೀರನ್ನ ಬಳಸಬಾರ್ದು. ಈ ಗ್ರೈಂಡ್ ಮಾಡಿರ್ತೀವಲ್ಲ, ತುಂಬ ನೈಸ್ ಗ್ರೈಂಡ್ ಮಾಡಬೇಕಂತ ಇಲ್ಲ. ಗ್ರೈಂಡ್ ಮಾಡ್ಬೇಕಾದ್ರೆ ಏನಾದರೂ ನಿಮಗೆ ರುಬ್ಬಕ್ಕಾಗ್ತಿಲ್ಲ ಅಂದರೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ರುಬ್ಕೊಳ್ಳಿ, ಬಟ್ ನೀರು ಮಾತ್ರ ಬಳಸಬೇಡಿ. ಈ ಈ ಸೊಪ್ಪಿನ ಫ್ಲೇವರ್ನ ನಾನು ಪದಗಳಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟು ಅದ್ಭುತವಾಗಿರುತ್ತೆ. ಮಾಡಿರೋರಿಗೆ ಗೊತ್ತಿರುತ್ತೆ. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ. ಇದು ರೈಸ್ ಜೊತೆಗೆ ಚಪಾತಿ, ದೋಸೆ, ಸೈಡ್ ಡಿಶ್ ಆಗಿ ಉಪ್ಪಿನಕಾಯಿ ಥರ ಆರಾಮ್ಸೆ ಯೂಸ್ ಮಾಡ್ಬೋದು. ಇದನ್ನು ಔಟ್ಸೈಡ್ಗಳು ಇಟ್ಟರು ಹತ್ತು ಹದಿನೈದು ದಿವಸ ಆರಾಮ್ಸೆ ಇಟ್ಕೊಂಡು ತಿನ್ಬೋದು. ಫ್ರಿಜ್ಜಲ್ಲಿ ಇಟ್ಟರೆ ತಿಂಗ್ಳುಗಟ್ಟಲೆ ಇಡ್ಬೋದು. ಈ ಖಂಡಿತ ಈ ರೆಸಿಪಿ ಟ್ರೈ ಮಾಡಿ. ಇದಕ್ಕೆ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ತಿಂತಿದ್ರೆ ಕೆಲವೊಂದು ರುಚಿನ, ಫ್ಲೇವರ್ನ ಪದಗಳಲ್ಲಿ ವರ್ಣಿಸೋಕ್ಕಾಗಲ್ಲ. ಖಂಡಿತ ಯಾವತ್ತೂ ಮಾಡಿಲ್ಲ ಅಂದ್ರೂ ಧೈರ್ಯವಾಗಿ ಈ ರೆಸಿಪಿ ಒಂದು ಸಲ ನಾನು ಹೇಳಿದ ಮೆಥಡಲ್ಲಿ ಟ್ರೈ ಮಾಡಿ, ಮತ್ತೆ ಮತ್ತೆ ಮಾಡ್ತೀರ, ಅಷ್ಟು ರುಚಿಯಾಗಿರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.